ಕೊಡ್ಲಿಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿರುವ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿದ ತಾಲೂಕು ಆಹಾರ ನಿರೀಕ್ಷಕರಾದ ಯಶಸ್ವಿನಿ ಫಲಾನುಭವಿಗಳ ಸಭೆ ನಡೆಸಿ ಅಹವಾಲು ಆಲಿಸಿ ಕಾಳಸಂತೆಯಲ್ಲಿ ಪಡಿತರ ಅಕ್ಕಿಯನ್ನು ಮಾರದಂತೆ ಜಾಗೃತಿ ಮೂಡಿಸಿದರು. ಕೊಡ್ಲಿಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿರುವ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ತಾಲೂಕು ಆಹಾರ ನಿರೀಕ್ಷಕರಾದ ಯಶಸ್ವಿನಿರವರು ಫಲಾನುಭವಿಗಳ ಸಭೆ ನಡೆಸಿ ಅಹವಾಲು ಆಲಿಸಿ ಕಾಳಸಂತೆಯಲ್ಲಿ ಪಡಿತರ ಅಕ್ಕಿಯನ್ನು ಮಾರದಂತೆ ಜಾಗೃತಿ ಮೂಡಿಸಿದರು. ಅಕ್ಕಿ ಮಾರುವುದು, ತೆಗೆದುಕೊಳ್ಳುವುದು ಕಂಡು ಬಂದಲ್ಲಿ ಮಾರಿದವರ ಮತ್ತು ತೆಗೆದುಕೊಂಡವರ ವಿರುದ್ಧ ಕಾನೂನು ಪ್ರಕರಣ ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಹಕರುಗಳು ಅಕ್ಕಿ ವ್ಯಾಪಾರಸ್ಥರಿಗೆ ರೇಷನ್ ಅಕ್ಕಿಯನ್ನು ಮಾರುತ್ತಿರುವುದಾಗಿ ಹೇಳಿದರು. ಹೋಟೆಲ್, ಬೇಕರಿಗಳಲ್ಲಿ ಶುಚಿತ್ವ ಇಲ್ಲದರ ಬಗ್ಗೆ ದೂರಿದರು.
ಈಗ ನಿಮಗೆ ಇದು ನಿಮ್ಗಳಿಗೆ ಗೊತ್ತಿರುತ್ತಲ್ಲ ಶಶಿ ಅವರೇ, ಯಾರು ಅಕ್ಕಿ ತಗೊಂಡು ಆ, ಅಲ್ಲಿ ಬೇರೆ ಕಡೆ ಎಲ್ಲ ಮಾರ್ಕೋತಾರೆ ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ಲ. ಆ ಟೈಮಲ್ಲಿ ನನ್ಗೆ ಮಾಹಿತಿ ಕೊಡ್ತೀನಿ. ನೀವು ಅಕ್ಕಿ ಕೊಡುವಾಗ ನಾನು ಬರ್ತೀನಿ.
ಒಳ್ಳೊಳ್ಳೆ ಕಾರಲ್ಲೇ ಬರ್ತಾರೆ. ನಾವು ಇನ್ಫಾರ್ಮ್ ಏನು ಕೊಡಕ್ಕೆ, ನಮ್ಮ ಕೆಲಸ ಮಾಡ್ತೀವಿ.
ಆ?
ಎತ್ತಾಗ ಮಾಡ್ತಾರೆ ಯಾರಿಗೆ ಗೊತ್ತಾಗುತ್ತೆ ಮೇಡಮ್.
ನಿಮ್ ಕೆಲ್ಸ ನಿಮ್ ಕೆಲ್ಸ ಅಕ್ಕಿ ಕೊಡೋದು ಮಾತ್ರ ಅಲ್ಲ, ಈ ತರ ದುರುಪಯೋಗ ಕೂಡ ಗುರ್ತಿಸೋದು ನಿಮ್ ಕೆಲ್ಸ.
ಹ್ಞೂ. ಅವ್ರ ಅವ್ರ ಜೊತೆ ಅವ್ರು ಅಲ್ಲ, ಅವ್ರ ಜೊತೆಲೇ ಹೋಗ್ಬೇಕಷ್ಟೇ ನಾನು ತಗೊಂಡು ಅವ್ರ ಮನೆ ಗಂಟ ಹೋಗಿ.
ಅಕ್ಕಿ ಕೊಡೋ ಕೆಲ್ಸ ಮಾತ್ರ ಅಂತ ಅನ್ಕೋಬೇಡಿ.
ಈ ಸಂದರ್ಭದಲ್ಲಿ ತಾಲೂಕು ಆಹಾರ ನಿರೀಕ್ಷಕ ಕಚೇರಿ ಸಿಬ್ಬಂದಿ ವಿನೋದ್ ಕುಮಾರ್, ನ್ಯಾಯಬೆಲೆ ಅಂಗಡಿಯ ನಿರ್ವಾಹಕ ಶಶಿ, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳಾದ ಕೆಆರ್ ಚಂದ್ರಶೇಖರ್, ಪುಷ್ಪಲತಾ, ಗ್ರಾಹಕರಾದ ಅನಿಲ್, ಅರುಣ್, ಆಲಪ್ಪ, ಕೇಶವ, ರಘು ಮುಂತಾದವರು ಇದ್ದರು. Anif, TV forty six news Kannada, Kodlipete.
You are watching T V forty-six News Kannada.